Hi friends, welcome to Triple N Fashion three six nine YouTube channel. So guys, ಇವತ್ತು ಕಸ್ಟಮರ್ ಒಬ್ಬರು ಬ್ಲೌಸ್ ಕೊಲೆ ಹೊಲಿಯೋದಕ್ಕೆ ಅಂತ ಕೊಟ್ಟಿದ್ದರು. ಸೊ ಹೊಲಿದಿದ್ದು ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಬ್ಲೌಸ್ ಬಂದು ಡಾರ್ಕ್ ಪರ್ಪಲ್ಲು, ಆಮೇಲೆ ಅವರಿಗೆ ಲೇಸು ಹೇಳಿದ್ದು ಗೋಲ್ಡನ್ ಕಲರ್ ಬೇಡ ಅಂದರು. ಸೊ ಹಾಗಾಗಿ ಸಿಲ್ವರ್ ಕಲರ್ ಹಾಕಿದ್ದೀನಿ. ಸೊ ಇಲ್ಲಿ ಎಡ್ಜಿಗಾದರೂ ಅಷ್ಟೇ, ಈ ಕಡೆ ಎಡ್ಜಿಗಾದರೂ ಅಷ್ಟೇ. ಸೊ ಸಿಲ್ವರ್ ಕಲರ್ನ ಹಾಕಿದ್ದೀನಿ. ಸೀರೆ ಬಂದು ಯೆಲ್ಲೋ ಕಲರ್ ಇದೆ. ಸೊ ಹಾಗಾಗಿ ಆ್ಯಸ್ ಪರ್ ಕಸ್ಟಮರ್ ಹೇಗೆ ಹೇಳ್ತಾರೋ ನಾನು ಹಾಗೆ ಹೊಲಿಬೇಕಾಗಿತ್ತು. ಸೊ ಅವ್ರು ಕೇಳಿರೋದು ಕಟೋರಿ ಬ್ಲೌಸು. ಸೊ ಕಟೋರಿ ಬ್ಲೌಸ್ನ ಹೊಲಿದು ರೆಡಿಯಾಗಿದೆ. ಸೊ ಇದು ಬಂದು ತರ್ಟಿ ಏಯ್ಟ್ ಬ್ಲೌಸು. ಸೊ ಸ್ವಲ್ಪ ದೊಡ್ಡದಾಗಿದೆ. ಸೊ ನಾನು ಹಿಂದೆ ಪಿನ್ ಮಾಡಿ ಹಾಕಿ ಈ ಥರ ಇದಕ್ಕೆ ಹಾಕಿದ್ದೀನಿ. ಸೊ ಸೀರೆನೂ ಸೀರೆ ಯೆಲ್ಲೋ ಕಲರು. ಸೊ ಈ ಥರ ಲೈಟಾಗಿ ನಾರ್ಮಲಾಗಿ ಡಿಸೈನ್ಸ್ ಈ ಥರ ಇದೆ. ಸೊ ನಾನು ಅದಕ್ಕೆ ಸುಮ್ಮನೆ ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ಅಂತ ಪರ್ಪಲ್ ಕಲರ್ ಲೇಸ್ನ ಸುತ್ತಿದ್ದೀನಿ ಅದಕ್ಕೆ. ಸೊ ಈ ಥರ ಇದೆ. ಸೊ ತರ್ಟಿ ಏಯ್ಟ್ನ ಬ್ಲೌಸ್ ಇದು, ಸೈಜ್ನ ಬ್ಲೌಸ್ ಇದು. ಸೊ I hope ಕಸ್ಟಮರ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಸೈಜ್ ಬಂದು ಅವರು ಮೆಜರ್ಮೆಂಟಿಗೆ ಅಂತ ಏನು ಅಳತೆ ಬ್ಲೌಸ್ ಏನೂ ಕೊಟ್ಟಿರಲಿಲ್ಲ, ಡೈರೆಕ್ಟಾಗಿ ಮೈ ಅಳತೆ ತೊಗೊಂಡು ಇದನ್ನು ಹೊಲಿದಿರೋದು. ಸೊ I think so ಕಸ್ಟಮರ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇದು ನನ್ನ ಸೆಕೆಂಡ್ ಕಸ್ಟಮರ್ ಆರ್ಡ್ರ್ ಕೊಟ್ಟಿರೋದು. ಸೊ ಪ್ಲೀಸ್ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಸೊ ಸೆಕೆಂಡ್ ಕಸ್ಟಮರ್ ಬ್ಲೌಸ್ ಬಂದಿದೆ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಸೆಕೆಂಡ್ ಕಸ್ಟಮರ್ ಬ್ಲೌಸು ಹೊಲ್ಕೊಟ್ಟು, ಸೊ ನಾಳೆ ಎಲ್ಲ ನಾಡಿದ್ದು ಅವ್ರಿಗಿದು ರೀಚ್ ಆಗುತ್ತೆ. ನಾಳೆ ಎಲ್ಲ ನಾಡಿದ್ದು ಅವ್ರು ಬಂದು ಕಲೆಕ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಾದಷ್ಟು ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you friends.